ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ಏನು ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ ಮತ್ತು ರಾಜಲಾಂಛನ ಸಂಸ್ಥೆಯ 6ನೇ ವರ್ಷದ ಏನು ಆನಿವರ್ಸರಿ ಕಾರ್ಯಕ್ರಮ ಇತ್ತು, ವಾರ್ಷಿಕೋತ್ಸವ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಇಲ್ಲಿ ಹಾರೈಸಿ ಆಶೀರ್ವದಿಸಿ, ಅದಕ್ಕಿಂತ ಮುಖ್ಯವಾಗಿ 103 ಜನ ಇವತ್ತಿನ ದಿವಸ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಏನು ಕಿದ್ವಾಯಿ ಸಂಸ್ಥೆಯ ಕ್ಯಾನ್ಸರ್ನಿಂದ ಬಳಲ್ತಾ ಇರ್ತಾರೆ ಆ ಪೇಷಂಟ್ಗೆ ಅನುಕೂಲ ಆಗಲಿ ಅಂತ ಕೊಟ್ಟಿದ್ದಾರೆ. ಸೊ ಒಬ್ಬ ವ್ಯಕ್ತಿ ರಕ್ತವನ್ನು ಕೊಟ್ಟರೆ ಅದನ್ನು 5 ಜನಕ್ಕೆ ಬಳಸ್ತಾರೆ. ಅಂದರೆ ಅವ್ರನ್ನ ಕ್ಯೂರ್ ಮಾಡಲಿಕ್ಕೆ ಅಂತಂದರೆ ಅವ್ರಿಗೆ ಆ ಸಂದರ್ಭಕ್ಕೆ ತೀರಾ ಅವಶ್ಯಕತೆ ಇರುತ್ತೆ. ಅಂಥದ್ದು ಸುಮಾರು 103 ಜನ ರಕ್ತ ಕೊಟ್ಟಿದ್ದಾರೆ ಅಂದರೆ ಇದು 500 ಜನ ರೋಗಿಗಳಿಗೆ ಸಹಕಾರಿಯಾಗಲಿದೆ. ನೀವುಗಳೆಲ್ಲ ಉದಾರ ಮನಸ್ಸಿನಿಂದ ಬಂದು ರಕ್ತದಾನವನ್ನು ಮಾಡಿದ್ದೀರಾ. ನಿಮ್ಗೆಲ್ಲರಿಗೂ ಶರಣು ಶರಣಾರ್ಥಿ. ಯಾಕೆಂದರೆ ಇವತ್ತಿನ ದಿವಸ ಕೇಳಿದ್ರೆ ದುಡ್ಡು ಕೊಟ್ಬಿಡ್ಬೋದು, ಒಂದು ಊಟ ಕೊಡಿಸ್ಬೋದು, ಅಥವಾ ಬಿಡಪ್ಪ ಒಂದು ಬೊಕೆ ತೊಗೊಂಡೋಗಿ ಕೊಟ್ಬಿಡೋಣ ಅಂತ ಬೊಕೆ ತೊಗೊಂಡ್ಬಂದು ಕೊಡ್ಬೋದು. ಆದರೆ ಮನಸ್ಫೂರ್ತಿಯಾಗಿ ಬಂದು ಆ ರಕ್ತದಾನದಲ್ಲಿ ಪಾಲ್ಗೊಳ್ಳುವಂಥದ್ದು ಇದೆಯಲ್ಲ, ಅದಕ್ಕೆ ತುಂಬ ಒಂದು ಗಟ್ಟಿ ಮನಸ್ಸು ಮತ್ತೆ ಬೇಕು. ಆದರೆ ತುಂಬ ವಿಶೇಷ ಅಂತಂದರೆ ನನ್ನ ಸ್ನೇಹಿತರೊಬ್ಬರು ದುಬೈಲಿ ಡಾಕ್ಟರ್ ಆಗಿದ್ದಾರೆ, ಡಾಕ್ಟರ್ ಕುಸುಮಾ ಅಂತ ಚೈಲ್ಡ್ಹುಡ್ ಫ್ರೆಂಡು. ಅವರು ದುಬೈಯಿಂದ ಬಂದು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡ್ರು. ಕಿದ್ವಾಯಿ ಸಂಸ್ಥೆಯಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾರೆ ಡಾಕ್ಟರ್ ಶೋಭಾ ಅವರು ಸಹ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡ್ರು. ಮತ್ತು MD ಆಗಿ KRDL ಕೆಲಸ ಮಾಡ್ತಾರೆ ಶ್ರೀ ಬಸವರಾಜ್ ಸರ್, DC ಜಿಲ್ಲಾ ಅಧಿಕಾರಿ ಮಾಡ್ತಾರೆ, ಅವರು ಸಹ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡ್ರು. ಬರೀ ಅಷ್ಟು ಮಾತ್ರ ಅಲ್ಲ, ಅನೇಕರು ಎಲ್ಲರೂ ನಮ್ಮ ಮೀಡಿಯಾದಲ್ಲಿ ಇರ್ತಕ್ಕಂಥವ್ರು ಸಹ ಇಲ್ಲೇ ನಮ್ಮ ಸ್ನೇಹಿತರು ಅವರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡ್ರು. ತುಂಬ ಖುಷಿಯಾಗಿದೆ. ಅಂದರೆ ಆಟೋ ಡ್ರೈವರ್ಸು, ಪೊಲೀಸು, ಡಾಕ್ಟರ್ಸು ಮತ್ತು ಸ್ನೇಹಿತರ ಬಳಗ, ಇಂಥವ್ರು ಅನ್ನೋದಿಲ್ಲ, ಪ್ರತಿಯೊಬ್ಬರು. ನಮ್ಮ ಆಂಬುಲೆನ್ಸ್ ಚಾಲಕರು ಕುಮಾರ್ ಅವ್ರ ಜೊತೆ ಸ್ನೇಹಿತರು 10 ಜನ ಬಂದರು. ಸೊ ನಮ್ಮ ಟಾಸ್ಕ್ ಸಿನಿಮಾ ಆ ಚಿತ್ರತಂಡದಿಂದ ಬಂದು ಅವರಷ್ಟು ಜನ ಬಂದು ಅವರು ಸಹ ಬ್ಲಡ್ ಡೊನೇಟ್ ಮಾಡಿದ್ರು. ಸೊ ಹೀಗೆ ಎಲ್ಲ ಜೀವನದ ವಿವಿಧ ರಂಗಗಳಿಂದ ಬಂದು ನಾನು ನಾನು ಅಂತೇಳಿ ಮುಂದೆ ಬಂದು ರಕ್ತದಾನವನ್ನು ಕೊಟ್ಟಿದ್ದು ನನಗೆ ತುಂಬ ಖುಷಿ ಕೊಟ್ಟಿದೆ. ಹಾಗೆ ಇವತ್ತಿನ ದಿವಸ ತಾವಲ್ಲಿ ನೋಡ್ಬೋದು, ಸಾಕಷ್ಟು ಬುಕ್ಸ್ ಇದೆ. ಸುಮಾರು 1000ಕ್ಕೂ ಹೆಚ್ಚು ನೋಟ್ ಪುಸ್ತಕಗಳು ನಮ್ಗೆ ಸಿಕ್ಕಿದೆ. ಏನು ನಮ್ಮ ಸಂಸ್ಥೆಯಿಂದ ಅಲ್ಲಲ್ಲಿ ಸರ್ಕಾರಿ ಶಾಲೆಗಳನ್ನ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಆ ಶಾಲಾ ಮಕ್ಕಳಿಗೆ ಇನ್ನು ಒಂದು ವಾರದಲ್ಲಿ ಆ ಪುಸ್ತಕಗಳನ್ನ ತಲುಪಿಸುವಂಥ ವ್ಯವಸ್ಥೆನ ಮಾಡಲಾಗುತ್ತೆ. ಅದನ್ನು ದಾನ ಮಾಡಿದಂಥ ನೋಟ್ ಪುಸ್ತಕಗಳನ್ನ ದಾನ ಮಾಡಿದಂತಹ ದಾನಿಗಳು ಸಹ ಶರಣು ಶರಣಾರ್ಥಿ. ಎಲ್ಲ ಮಾಧ್ಯಮ ಮಿತ್ರರು ಬಹಳ ತಾಳ್ಮೆಯಿಂದ ಬಂದು ನಾವು ನಿಗದಿತ ಸಮಯಕ್ಕೆ ಶುರು ಮಾಡೋಕ್ಕಾಗಲಿಲ್ಲ, ಆದರೂ ಅರ್ಧ ದಿನದ ಕಾಲ ನಮ್ಮ ಜೊತೆ ತಾವೆಲ್ಲರೂ ಕಳೆದಿದ್ದೀರಾ. ಮತ್ತು ತಮ್ಮಿಂದ ಸಹ ಅನೇಕ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಮುಖ್ಯ ಕಾರಣಕರ್ತರು ಅದು ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಪತ್ರಿಕೆ ಇರ್ಬೋದು ಅಥವಾ ಮಾಧ್ಯಮ ಇರ್ಬೋದು. ಯಾಕೆಂದರೆ ವೈಯಕ್ತಿಕವಾಗಿ ನಾವು ಯಾರಿಗೂ ಕರೆದಿಲ್ಲ, ನಿಮ್ಮಗಳ ಮುಖಾಂತರ ಕರೆ ಕೊಟ್ಟಿರ್ತಕ್ಕಂಥದ್ದು. ನೀವು ಜನಗಳಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ದು. ಇವತ್ತಿಗೂ ಮಾಧ್ಯಮ ಎಷ್ಟು ಶಕ್ತಿದಾಯಕ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ನಿಮ್ಮಿಂದ ಸಾಧ್ಯ ಆಗಿದೆ. ನೀವು ಮನಸ್ಸು ಮಾಡಿದ್ರೆ ಭವಿಷ್ಯದಲ್ಲಿ ಇನ್ನೂ ಸಾಕಷ್ಟು ಒಳ್ಳೆ ಕೆಲಸಗಳಿಗೆ ಶಕ್ತಿ ತುಂಬುವಂಥ ಶಕ್ತಿ ತಮ್ಮಲ್ಲಿದೆ. ಸೊ ತಮಗೂ ಸಹ thanks ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.
Rajesh sir ಅವರು ಯಾವುದೇ ಆಡಂಬರ ಇಲ್ಲದೆ ಅರ್ಥಪೂರ್ಣವಾದಂಥ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಆರಾಧನೆ ಇಲ್ಲ, ಪುಸ್ತಕಗಳ ಉಡುಗೊರೆ ಬಹಳ ಮೌಲ್ಯಯುತವಾದಂಥದ್ದು. ಆ ಪುಸ್ತಕಗಳನ್ನೇ ಮಕ್ಕಳು ಶಾಲೆ ಮಕ್ಕಳು ಕೊಡ್ತಾರೆ. ಮಾದರಿ ಯಾವ ರೀತಿ?
ಮೊದಲನೇದಾಗಿ ಆಡಂಬರ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಮನೆಯವರು ಸ್ವಲ್ಪ ಚೆನ್ನಾಗಿರೋ ಬಟ್ಟೆ ಕೊಡಿಸ್ಬಿಟ್ಟಿದ್ದಾರೆ ನಮಗೆ. ಮತ್ತೆ ಕಾರ್ಯಕ್ರಮನ ನೋಡಿ ಈ ಥರ ಒಂದು ಹಾಲಲ್ಲಿ ಮಾಡಿದ್ವಿ, ಸಣ್ಣ ಪುಟ್ಟ ಇದೆ. ಅದರ ಜೊತೆಗೆ ಆರಾತುರಾಯಿ ನಾವು ಬೇಡ ಅಂತಂದ್ರು ಕೆಲವರು ಪ್ರೀತಿಯಿಂದ ಅಥವಾ ಕೆಲವರು ನೋಡಿಲ್ದಿರ ತಂದ್ಬಿಟ್ಟಿದ್ರು. ಅವರ ಪ್ರೀತಿಗೆ ನಾವು ಇದನ್ನ ಹರ್ಟ್ ಮಾಡೋದು ಬೇಡ ಅಂತೇಳಿ ಸ್ವಲ್ಪ ಜನ ಸ್ವೀಕರಿಸಿದ್ವಿ. ಆದರೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಪುಸ್ತಕಗಳನ್ನ ಕೊಟ್ಟಿದ್ದಾರೆ. ಆ ಬದಲಾವಣೆ ಬಂದಿದೆ. ಅಂದ್ರೆ ನಾನು ಕೊಡ್ತಕ್ಕಂಥದ್ದು ಯಾರೋ ಒಬ್ಬರಿಂದ ಮೂರು ಜನಕ್ಕೆ ಪ್ರಯೋಜನಕ್ಕೆ ಬರ್ತಾ ಇದೆ ಅಂತ ಅದು ಬಹಳ ಮನಸ್ಸಿಗೆ ಖುಷಿ ತಂದಿದೆ. ಅದಕ್ಕೂ ಕಾರಣ ಕ್ರೆಡಿಟ್ ಗೋಸ್ ಮೀಡಿಯಾ ಪೀಪಲ್ ನಿಮಗೆ. ತುಂಬಾ ಜನ ಹುಟ್ಟುಹಬ್ಬಕ್ಕೆ ಸಂಬಂಧಪಟ್ಟಾಗೆ ಅನೇಕ ಕಡೆ ಶುಭಾಶಯಗಳನ್ನ ಕೋರ್ತಾ ಇದ್ದೀರಾ. ಸ್ಟೇಟಸ್ ಅಲ್ಲಿ ಹಾಕೊಂಡಿದ್ದೀರಾ, ಫೇಸ್ಬುಕ್ ಅಲ್ಲಿ ಹಾಕೊಂಡಿದ್ದೀರಾ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೊಂಡಿದ್ದೀರಾ, ಯೂಟ್ಯೂಬ್ ಅಲ್ಲಿ ಮಾಡಿದ್ದೀರಾ, ಸ್ನ್ಯಾಪ್ಚಾಟ್ ಅಲ್ಲಿ ಮಾಡಿದ್ದೀರಾ. ಅದನ್ನ ಇನ್ನೂ ತುಂಬಾ ಜನ ನನ್ನ ಕೈಲಿ ಇನ್ನೂ ಓಪನ್ ಮಾಡೋಕ್ಕೂ ಆಗ್ಲಿಲ್ಲ. ಒಂದು ಮೊಬೈಲ್ ಬ್ಯಾಟ್ರಿ ಡೌನ್ ಆಗೋಯ್ತು, ಇನ್ನೊಂದು ಸಮಯದ ಅಭಾವದ ಕೊರತೆ. ಎಲ್ಲರಿಗೂ ನಿಧಾನ ಪ್ರತಿಕ್ರಿಯೆ ಹೇಳ್ತೀನಿ. ಆದ್ರೆ ಈ ವೇದಿಕೆ ಮತ್ತೆ ತಮಗಳ ಮುಖಾಂತರ ಶುಭಾಶಯ ಕೋರಿದಂತಹ ಪ್ರತಿಯೊಬ್ಬರಿಗೂ ಸಹ ಮನಸ್ಫೂರ್ತಿಯಿಂದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ. ನಾನು ಗಳಿಸಿರೋ ಆಸ್ತಿ ಇದೆ. Thank you.